Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode forty one. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ತೋಳಲ್ಲಿ ಮಲಗಿದ ಮಗುನ ಎತ್ಕೊಂಡು ಮಲಗಿಸ್ತೀನಿ ಎಂದು ಮಗುನ ಪಡೆದು ಮನೆ ಒಳಗೆ ಹೋಗ್ತಾಳೆ ಧರಿತ್ರಿ. ಮುಂದೆ ಅದ್ವೈತ್ ಕೂಡ ಒಳಗೆ ನಡೆದ. ಧರಿತ್ರಿ ಮಗು ಮಲಗಿಸಿ ತಾನು ಮಲಗಿದವಳ ಮನಸ್ಸಲ್ಲಿ ಪಾಪ ಅವರನ್ನು ನಾನು ಸರಿಯಾಗಿ ವಿಚಾರಿಸ್ಕೊಳ್ತಿಲ್ಲ ಎಂದುಕೊಂಡರು ಬಾಯಿ ಬಿಟ್ಟು ಅದನ್ನ ಹೇಳಲಿಲ್ಲ. ಅದ್ವೈತ್ ತನ್ನ ಮಗು ಪಕ್ಕ ಮಲಗಿದ ಧರಿತ್ರಿ ಅವನಿಗೆ ಬೆನ್ನಾಕಿ ಮಲಗಿದ್ರೆ ಅದ್ವೈತ್ ಮಾತ್ರ ಮಗು ಕೈ ಹಿಡಿದು ಮಲಗಿದ್ದ. ಧರಿತ್ರಿಗೆ ನಿದ್ದೆ ಇಲ್ಲ. ರಾತ್ರಿ ಅರ್ಧ ರಾತ್ರಿ ಎದ್ದು ನೋಡಿದ್ರೆ ನೆಲದಲ್ಲೇ ಹೋಗಿ ಮಲಗಿದ್ದಾನೆ ಅದ್ವೈತ್. ಅದನ್ನ ನೋಡಿದ ಧರಿತ್ರಿ, ನಾನು ಇಗ್ನೋರ್ ಮಾಡಿದ್ರೆ ಹೋಗ್ತಾರೆ ಎಂದುಕೊಂಡೆ, ಇಷ್ಟು ಹಠ ಮಾಡಿ ಇಲ್ಲೇ ಉಳಿದುಕೊಂಡಿದ್ದಾರೆ, ಏನು ಮಾಡಲಿ, ಏನು ಹೇಳಿ ಇವರನ್ನ ಇಲ್ಲಿಂದ ಕಳಿಸ್ಲಿ ಎಂದು ಯೋಚಿಸಿ ಅವನಿಗೆ ಬ್ಲ್ಯಾಂಕೆಟ್ ಹಾಕಿ ಮಲಗಿದ್ಲು. ಎಂದಿನಂತೆ ಬೇಗ ಎದ್ದ ಧರಿತ್ರಿ ನಿತ್ಯ ಕರ್ಮ ಮುಗಿಸಿ ತಿಂಡಿ ಮಾಡಿ ಡ್ಯೂಟಿಗೆ ರೆಡಿಯಾದ್ಲು. ಅದ್ವೈತ್ ಎದ್ದಿರಲಿಲ್ಲ. ತುಂಬ ದಿನಗಳ ಮೇಲೆ ಹೆಂಡತಿ ಮಗು ಸಿಕ್ಕಿದೆ ಎನ್ನುವ ನೆಮ್ಮದಿ ನಿದ್ದೆಗೆ ಜಾರಿದ್ದಾನೆ. ಅವನ ಫೋನ್ ರಿಂಗಿಂಗ್ ಸೌಂಡ್ ಕೇಳಿ ಕಣ್ಬಿಟ್ಟ ಹುಡುಗನಿಗೆ ತಾನು ಧರಿತ್ರಿ ಜೊತೆ ಇದ್ದೀನಿ ಅನ್ನೋ ಖುಷಿ. ಪಕ್ಕದಲ್ಲಿ ಇದ್ದ ಮುಗಿಗೆ ಮುತ್ತನಿಟ್ಟು ಮಗುನ ತಬ್ಬಿ ಹಾಗೆ ಮಲಗಿದ. ಧರಿತ್ರಿ ಮಹಾಲಕ್ಷ್ಮಿ ಅಜ್ಜಿಗೆ ಹೇಳಿ, ಅಪ್ಪ ಮಗಳು ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ, ನಾನು ಡ್ಯೂಟಿಗೆ ಹೋಗ್ತಿದ್ದೀನಿ, ತಿಂಡಿ ಕೊಡು, ಅವರು ಹೋಗ್ತೀನಿ ಅಂದರೆ ಹೋಗ್ಲಿ ಬಿಡು ಎಂದು ಹೋಗ್ತಾಳೆ. ಅದ್ವೈತ್ ಇನ್ನೂ ಮಲಗೇ ಇದ್ದ. ಧರಿತ್ರಿ ಡ್ಯೂಟಿಗೆ ಹೋಗಿರ್ತಾಳೆ. ಅದ್ವೈತ್ ಮತ್ತೆ ಮಗು ಇಬ್ರು ಎದ್ದು ಹೊರಗೆ ಬಂದು ನೋಡಿದ್ರೆ ಧರಿತ್ರಿ ಇರಲಿಲ್ಲ. ಆಗ ಗೊತ್ತಾಗುತ್ತೆ ತನ್ನ ಚಿನ್ನಮ್ಮ ಡ್ಯೂಟಿಗೆ ಹೋಗ್ತಿದ್ದಾಳೆ ಎಂದು. ಅಜ್ಜಿ ಬಳಿ ಎಲ್ಲ ವಿಷಯ ತಿಳಿದ ಅದ್ವೈತ್ ತನ್ನ ಅತ್ತೆ ಪ್ರಭಾವತಿಯವರು ಕೂಡ ಹೇಳಲ್ಲ, ಕಾರಣ ಅವಳನ್ನ ಒಂದು ಮಾತು ಕೇಳಿ ಹೇಳಬೇಕು ಎಂದು. ಮಧ್ಯಾಹ್ನ ಡ್ಯೂಟಿ ಮುಗಿಸಿ ಬಂದ ಹುಡುಗಿಗೆ ಅದ್ವೈತ್ ಅಡಿಗೆ ಮಾಡಿ ಅವಳಿಗಾಗಿ ಕಾದಿದ್ದ ಮಗುಗೆ ಊಟ ಮಾಡಿಸುತ್ತ. ಧರಿತ್ರಿಗೆ ತಲೆ ಕೆಟ್ಟೋಗಿತ್ತು. ಈಗ ಒಪ್ಕೊಂಡ್ರೆ ಹೋಗ್ಬೇಕಾಗತ್ತೆ, ಈಗಾಗಲೇ ತುಂಬ ಕಮಿಟ್ಮೆಂಟ್ ಇದೆ, ಅದೇಗೆ ಹೋಗ್ಲಿ ಎಂದು. ಎಲ್ಲದಕ್ಕಿಂತ ಹೆಚ್ಚಾಗಿ ಅದ್ವೈತ್ ಫ್ಯಾಮಿಲಿನ ಮತ್ತೆ ಧರಿತ್ರಿ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ. ಅದ್ವೈತ್ ಸಪ್ಪೆ ಮುಖದಲ್ಲಿ ಬಂದ ಹುಡುಗಿ ನೋಡಿದ ಅದ್ವೈತ್, ಪಾಪ ಮನೆ ಕೆಲಸ ಮಗು ಅಂತ ಎಷ್ಟು ಕಷ್ಟಪಡ್ತಾಳೆ, ಶಿವಳ ಈ ಕಷ್ಟಕ್ಕೆ ನೇರ ತಾನೇ ಕಾರಣ ಎಂದು ಬೇಜಾರಾದರೂ ಬೇಗ ಅವಳನ್ನ ಕರೆದುಕೊಂಡು ಹೋದರೆ ಅವಳು ಮೊದಲಿನ ಥರ ಮನೆಯಲ್ಲೇ ಇರ್ತಾಳೆ ಎಂದುಕೊಂಡ ಮನದಲ್ಲೇ.
ಧರಿತ್ರಿ ಫ್ರೆಶ್ ಆಗಿ ಬಂದು ಅಜ್ಜಿನ ಮಾತಾಡ್ಸಿದ್ರೆ ಅಜ್ಜಿ ಪಾಪ ಆ ಹುಡುಗನೇ ಅಡುಗೆ ಮಾಡಿ ಮಗುಗೆ ತಾನೇ ಸ್ನಾನ ಮಾಡಿಸಿ ತಿಂಡಿ ಮಾಡಿಸಿ ಊಟ ತಿನ್ಸಿದ್ರು. ನಿನ್ನ ಹಠ ಬಿಡವ್ವ ಎಂದರು. ಅದ್ವೈತ್ ಒಂದೇ ಬಟ್ಟೆಯಲ್ಲಿ ಇದ್ದಿದ್ದು ನೋಡಿದ ಧರಿತ್ರಿ ಪಕ್ಕದ ಮನೆಯ ಹುಡುಗನಿಗೆ ಅದ್ವೈತ್ ಸೈಜ್ ಹೇಳಿ ಮೂರು ಜೊತೆ ಬಟ್ಟೆ ತರಲು ಹೇಳಿದ್ಲು. ಧರಿತ್ರಿ ಅಜ್ಜಿ ಮಗನ ಕರ್ಕೊಂಡು ಇಲ್ಲೇ ಪಕ್ಕದಲ್ಲಿ ಇರ್ತೀನಿ ಎಂದು ಹೊರಗೋಗ್ತಾರೆ. ಅದ್ವೈತ್ ಮುಖ ನೋಡಿದ ಧರಿತ್ರಿ ಊಟ ಮಾಡಿ ಬನ್ನಿ ಎಂದಳು. ಅದೇನೋ ಹೆಂಡತಿ ಅಷ್ಟು ಹೇಳಿದ್ದೆ ಒಂದು ಖುಷಿ ಅವನಿಗೆ. ನಗುತ್ತಾ ನೀನು ಬಾ ಚಿನ್ನಮ್ಮ ಎಂದು ಇಬ್ರು ಊಟ ಮಾಡಿದ್ರು. ಅದ್ವೈತ್ ತಮ್ಮ ಹಳೆಯ ದಿನ ನೆನೆದು ತಾನು ಅವಳ ಜೊತೆಗೆ ಊಟ ಮಾಡುವಾಗ ಅವಳ ತಟ್ಟೆಯಲ್ಲಿರುವ ಹಪ್ಪಳ ಇಲ್ಲ ಬೋಂಡ ಏನಾದರೂ ತಿನ್ನೋದು ಮತ್ತೆ ಧರಿತ್ರಿ ಹತ್ರ ಎಂಜಲಿರಿ ಅನ್ನಿಸ್ಕೊಂಡು ರೇಗಿಸೋದು ಅವನ ಅಭ್ಯಾಸವಾಗಿತ್ತು. ಇವತ್ತು ಕೂಡ ಹುಡುಗ ಅವಳಿಗಿಂತ ಮುಂಚೆನೇ ಊಟ ಮುಗಿಸಿ ಅವಳ ತಟ್ಟೆಯಲ್ಲಿದ್ದ ಹಪ್ಪಳ ತಗೊಂಡು ತಿನ್ನುತ್ತಾ ಹೋಗ್ತಾನೆ. ಆದರೆ ಧರಿತ್ರಿ ಕೂಡ ಊಟ ಮಾಡುತ್ತಾ ತನ್ನ ಹಳೆಯ ನೆನಪಿಗೆ ಜಾರಿದ್ದರಿಂದ ರೀ ಅದು ಎಂಜಲು ಎಂದು ಮತ್ತೆ ವಾಸ್ತವಕ್ಕೆ ಬಂದು ಸುಮ್ಮನಾದ್ಲು. ಅದ್ವೈತ್ ಅವಳ ಮಾತು ಇನ್ಕಂಪ್ಲೀಟ್ ಆಗಿದ್ದು ನೋಡಿ ಬೇಜಾರಾದ. ಆದರೂ ಪರವಾಗಿಲ್ಲ, ತಮ್ಮ ಹಳೆಯ ನೆನಪು ಇನ್ನೂ ಅವಳ ಮನಸ್ಸಲ್ಲಿ ಹಚ್ಚ ಹಸಿರಾಗಿದೆ ಎಂದು ಸಮಾಧಾನ ತಂದುಕೊಂಡ ತನಗ್ತಾನೆ. ಊಟ ಮಾಡಿ ಕೂತವ್ರಿಗೆ ಡೋರ್ ಬಡ್ದ ಶಬ್ದ ಕೇಳಿ ಬಾಗಿಲು ತೆಗ್ದ. ಪಕ್ಕದ ಮನೆ ಹುಡುಗ ಅಕ್ಕ ನೀವು ಕೇಳಿದ್ದು ಎಂದು ಕವರ್ ಕೊಟ್ಟು ಹೋಗ್ತಾನೆ. ಧರಿತ್ರಿ thanks ಎಂದು ಅದ್ವೈತ್ ಮುಂದೆ ನಿಂತು ತಗೊಳ್ಳಿ, ಸ್ನಾನ ಮಾಡಿ ಅದೇ ಬಟ್ಟೆ ಹಾಕೊಂಡಿದ್ದೀರಾ ಎಂದು ಕೊಡ್ತಾಳೆ. ಅದ್ವೈತ್ಗೆ ನಿಜಕ್ಕೂ ಖುಷಿಯಾಗಿತ್ತು, ತನ್ನ ಹೆಂಡತಿ ಇಷ್ಟಾದರೂ ಕಾಳಜಿ ನನ್ನ ಮೇಲೆ ಇನ್ನೂ ಇಟ್ಟಿದ್ದಾಳೆ ಎಂದು. ಅದ್ವೈತ್ ಫ್ರೆಶ್ ಆಗಿ ಬಟ್ಟೆ ಚೇಂಜ್ ಮಾಡ್ದ. ಧರಿತ್ರಿ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕಿ ತಾನೇನೋ ಕೆಲಸ ಮಾಡೋಕೆ ಶುರು ಮಾಡಿದ್ಲು. ಅದ್ವೈತ್ ಹಾಗೆ ಅವಳ ಮುಂದೆ ಕೂತು ನೋಡ್ತಿದ್ದ. ಒಂದೆರಡು ಬಾರಿ ಅವನ ಕಡೆ ತಿರುಗಿ ನೋಡಿದ ಹುಡುಗಿ ಅವನ ಕಣ್ಣು ತನ್ನ ಮೇಲೆ ಇದೆ ಎಂದು ತಿಳಿದ ಮೇಲೆ ತನ್ನ ಕೆಲಸ ನಿಲ್ಲಿಸಿ, ನೋಡಿ ಮಗು ನೋಡಿದಾಯ್ತಲ್ಲ, ಮತ್ತ್ಯಾಕೆ ಇಲ್ಲಿದ್ದೀರಾ, ನೀವೇನೇ ಮಾಡಿದ್ರೂ ನಾನಲ್ಲಿಗೆ ಬರಲ್ಲ ಎಂದಳು ಕಡಾಖಂಡಿತವಾಗಿ. ಅವಳ ಮಾತು ಕೇಳಿದ ಅದ್ವೈತ್ಗೆ ಬೇಜಾರಾದರೂ ಪರವಾಗಿಲ್ಲ, ನಾನೇ ಇಲ್ಲಿರ್ತೀನಿ ಎಂದ. ಧರಿತ್ರಿ ನೀವು ಕೂಡ ಇಲ್ಲಿ ಇರೋದು ನನಗೆ ಇಷ್ಟ ಇಲ್ಲ, ಪ್ಲೀಸ್ ಇಲ್ಲಿಂದ ಹೊರಡಿ ಎಂದಳು. ಅದ್ವೈತ್ ಅವಳ ಚೇರ್ ಕೆಳಗೆ ಕೂತು, ನೋಡು ಚಿನ್ನಮ್ಮ, ನೀನು ಏನೇ ಮಾಡು, ನೀನು ಏನು ಬೇಕಾದರೂ ಬೈಯಿ, ನೀನು ಏನು ಹೇಳಿದ್ರೂ ಮಾಡ್ತೀನಿ, ಬಟ್ ನಿನ್ನ ಮತ್ತೆ ಮಗುವಿಂದ ದೂರ ಇರೋದು ಬಿಟ್ಟು ನಾನು ಕೆಲಸ ಬಿಟ್ಟು ಇಲ್ಲಿಗೆ ಬಂದಿರು ಅಂದರೂ ಪರವಾಗಿಲ್ಲ, ಇರ್ತೀನಿ. ನನಗೆ ನೀವಿಬ್ಬರು ನನ್ನ ಜೊತೆನೇ ಇರೋದೇ ಇಂಪಾರ್ಟೆಂಟ್, ಪ್ಲೀಸ್ ಎಂದ ಗೋಗರಿಯುವಂತೆ.
ಅವನು ಹಾಗೆ ಗೋಗೊರೆಯೋದನ್ನು ನೋಡೋಕ್ಕಾಗದೇ ಇರೋದು ಧರಿತ್ರಿ ಕೋಪದಲ್ಲಿ ತನ್ನ ಕೈಯಲ್ಲಿದ್ದ ವಸ್ತು ಕೆಳಗೆ ಎಸೆದು ಎದ್ದು ನಿಂತು, ನಾನು ನಿಮ್ಮ ಜೊತೆ ಇರೋಕ್ಕೆ ಇಷ್ಟಪಡಲ್ಲ. ಯಾಕಿರಬೇಕು? ನಾನು ಮದುವೆ ಆದಾಗಿಂದನೂ ಏನಾದರೂ ಕೇಳಿದ್ನ? ಇಂಥದ್ದನ್ನೇ ಕೊಡಿಸ್ಬೇಕು ಅಂತ ತಾಕೀತು ಮಾಡಿದ್ನ? ಇಲ್ಲ ಅಲ್ವಾ? ನಾನು ಬಯಸಿದ್ದು ಇಳಿಯಷ್ಟು ಪ್ರೀತಿ, ಸ್ವಲ್ಪ ಕಾಳಜಿ ಎಂದಳು. ಧರಿತ್ರಿ ಮಾತು ಕೇಳಿದ ಅದ್ವೈತು, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಡಿಲ್ವಾ ಚಿನ್ನಮ್ಮ ಎಂದ ಮುಖ ಚಿಕ್ಕದು ಮಾಡಿಕೊಂಡು. ಧರಿತ್ರಿ, ಹಾ ಮೊದಲು ಚೆನ್ನಾಗಿ ನೋಡ್ಕೊಂಡಿದ್ರಿ, ಆಮೇಲೆ ಆಮೇಲೆ ಇಲ್ಲ. ಅದರಲ್ಲೂ ನಮ್ಮ ಪಾಪು ಬಂದಮೇಲೆ ಎಷ್ಟು ಬದಲಾದ್ರಿ ಅಂದರೆ ಮಗು ಹತ್ರ ಥೂ ಅದೇನು ನೋಡು ಅಂದು ಮಲಗ್ತಿದ್ರಿ. ಈಗ ನಿಮಗೆ ಮಗಳು ಬೇಕು ಯಾಕೆ? ಅವತ್ತು ನಿಮ್ಮ ಮನೆಯವರು ತಪ್ಪು ಮಾಡಿ ನನ್ನ ಮೇಲೆ ಜಗಳ ಮಾಡಿದ್ರಲ್ಲ, ಆಗ ನಿಮಗೆ ಮಗು ನೋಡಿ ನಿಮ್ಮ ಮನಸ್ಸು ಕರಗಲಿಲ್ವಾ? ನನ್ನ ಮಗು ಜಾಗದಲ್ಲಿ ನಿಮಗೆ ನೋವಾಗಿದ್ರೆ ಸುಮ್ಮನೆ ಇರ್ತಿದ್ರ? ಅವತ್ತು ಎಷ್ಟು ಅಳ್ತಿತ್ತು ಗೊತ್ತಾ ನನ್ನ ಮಗು? ನನಗೆ ಎತ್ತ ಕರುಳಿನ ಸಂಕಟ ಗೊತ್ತಾಗ್ತಿತ್ತು. ನಿಮಗೆ ಯಾಕೆ ಗೊತ್ತಾಗ್ಲಿಲ್ಲ ಮಗು ನೋವು? ನಿಮ್ಮ ಅಮ್ಮ ನಾನು ನಿಮ್ಮ ಮನೆಗೆ ಕಾಲಿಟ್ಟಾಗೆಲ್ಲ ಕೊಂಕು ಮಾತಾಡೋರು, ಅದು ನಿಮಗೂ ಗೊತ್ತು. ಆದರೂ ಸುಮ್ಮನಿದ್ರಿ ಯಾಕೆ? ನಮ್ಮ ಮನೆಯಲ್ಲಿ ಯಾರೂ ಕೇಳಲ್ಲ ಅಂತಾನ ಕೇಳೋರು. ಆದರೆ ಯಾಕೆ ಸುಮ್ಮನಾದ್ರೂ ಗೊತ್ತಾ? ಅವರಿಗೆ ನಿಮ್ಮ ಮೇಲೆ ಇದ್ದ ಪ್ರೀತಿಗೆ ಸುಮ್ಮನಾಗಿದ್ದು. ನಿಮ್ಮಪ್ಪ ಅಮ್ಮ ಅವರಂತೂ ಹಳ್ಳಿ ಜನ, ನಾಯ ನಾಜಕ್ಕೂ ಗೊತ್ತಿಲ್ಲ ಅಂದ್ಕೊಳ್ಳೋಣ. ನೀವು ನಿಮ್ಮ ಬುದ್ಧಿಗೆ ಏನಾಗಿತ್ತು? ಅವರು ಏನು ಹೇಳ್ತಿದ್ದಾರೆ, ಸುಳ್ಳ ಅದು ನಿಜನ ಅಂತ ತಿಳ್ಕೋಬೇಕಾಗಿತ್ತು. ಅವರು ಮಾಡ್ತಿದ್ದಿದ್ದು ತಪ್ಪು ಅಂತ ಗೊತ್ತಿತ್ತು ಅಲ್ವಾ? ಅವರು ಮಾಡೋ ಟಾರ್ಚರ್ ನೋಡಿ ಸುಮ್ಮನಿರೋ ಗಂಡಂದು ದೊಡ್ಡ ತಪ್ಪು. ಯಾಕಂದರೆ ಹೆಂಡತಿ ಏನು ಅಂತ ಅಷ್ಟು ದಿನ ನೋಡಿರ್ತಾರೆ ಅಲ್ವಾ? ಆದರೂ ಕೇಳಲ್ಲ ಯಾಕೆ? ಹೋ, ಅವಳು ಹೊರಗಿಂದ ಬಂದವಳು, ಅವಳಿಗೆ ಏನಂದ್ರೂ ನಡೆಯುತ್ತೆ, ನಾನು ತಂದಾಕಿದ್ನ ತಿಂದ್ಕೊಂಡು ಬಿದ್ದಿರೋಳು ಅಂತ ಅಲ್ವಾ? ನಿಮ್ಮಮ್ಮ ಸೀರಿಯಲ್ನಲ್ಲಿ ಬರುವ ಸೊಸೆದಿರಿಗೆ ಕೊಡುವ ಟಾರ್ಚರ್ ನೋಡಿ ಏಳೆಂತ ಹತ್ತೆ ಅಂತಾರೆ. ಆದರೆ ರಿಯಾಲಿಟಿನಲ್ಲಿ ಅವರು ದೊಡ್ಡ ವಿಲನ್. ಇಬ್ಬರು ಸೊಸೆದಿರಲ್ಲಿ ಒಂದು ದಿನಕ್ಕಾದರೂ ಮನುಷ್ಯರು ಅನ್ನಾಗೆ ನೋಡಿದಾರ? ಶಿಲ್ಪ ಏನೋ ಬಿಡು, ಅವಳು ಲವ್ ಮಾಡಿ ಗೊತ್ತಿಲ್ಲದೆ ಮದುವೆ ಆದವರು. ಆದರೆ ನಾನು ನಾನು ಸಾವಿರಾರು ಜನಗಳ ಸಮ್ಮುಖದಲ್ಲಿ ನಿಮ್ಮನ್ನು ಮದುವೆ ಆಗಿದ್ದೀನಿ. ಆದರೂ ಅವ್ರಿಗೂ ನಾನು ಅಂದರೆ ಇಷ್ಟ ಇಲ್ಲ. ನಿಮ್ಮ ತಮ್ಮ ಅವನ ಹೆಂಡತಿ ಜೊತೆ ನಿಮ್ಮಮ್ಮ ಜಗಳವಾಡಿದ್ರೆ ಬೈತಾರೆ. ಯಾಕೆ? ಯಾಕಂದರೆ ಅವರ ಹೆಂಡತಿಗೆ ನೋವಾಗೋದು ಅವರಿಗೆ ಇಷ್ಟ ಇಲ್ಲ. ಅದೇ ನೀವು ಯಾಕೆ ಕೇಳಲ್ಲ? ಯಾಕೆ ನಿಮ್ಮ ಅಮ್ಮನಿಗೆ ಬೈಲಿಲ್ಲ? ನನ್ನ ಮಗಳು ನಿಮಗೆ ಮೊದಲೇ ಇಷ್ಟವಿಲ್ಲದ ಹೆಣ್ಣು ಮಗು ಅಲ್ವಾ?
ಅವರು ನಿಮ್ಮ ಮುಂದೆನೇ ಹೇಗೆಲ್ಲ ಮಾತಾಡಿದ್ರು ನನ್ನ ಬಗ್ಗೆ, ನನ್ನ ಮಗು ಬಗ್ಗೆ. ಆದರೂ ಸುಮ್ಮನೆ ಯಾಕೆ ಇದ್ರಿ? ಯಾಕೆ ಆವಾಗ ನಾನು ನಿಮ್ಮ ಹೆಂಡತಿ ಅನ್ನೋದು ಮರ್ತೋಗಿತ್ತಾ? ಈಗ ನಿಮ್ಮನ್ನು ಯಾರು ನೋಡ್ಕೊಳ್ತಿಲ್ಲ ಅಂತ ಹುಡುಕಿ ಬಂದಿದ್ದೀರ ನನ್ನ. ಅಂದರೆ ನಾನು ನಿಮ್ಮ ಕೆಲಸ ಮಾಡೋಕ್ಕೆ, ಹಾಸಿಗೆ ಹಂಚಿಕೊಳ್ಳೋಕ್ಕೆ ಅಷ್ಟೇನಾ ಸೀಮಿತ? ಅದಕ್ಕಿಂತ ಮಿಗಿಲಾಗಿದ್ದು ಏನೂ ಇಲ್ವಾ ನಮ್ಮ ಮಧ್ಯೆ ಎಂದಳು ಕೋಪದಲ್ಲಿ. ಧರಿತ್ರಿಯ ಅಂಥ ಕಟು ನುಡಿಗಳನ್ನು ಕೇಳಿದ ಅದ್ವೈತ್ ಇಂಥ ಒಂದು ಮಾತು ಅವಳಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವನ ಪ್ರಕಾರ ಅವನು ಚೆನ್ನಾಗೇ ನೋಡ್ಕೊಂಡಿದ್ದೀನಿ ಎಂದುಕೊಂಡಿದ್ದ. ಬಟ್ ಅವಳ ಮನಸ್ಸಿಗಾದ ಚಿಕ್ಕ ಚಿಕ್ಕ ನೋವು ದೊಡ್ಡ ಗಾಯವನ್ನೇ ಮಾಡಿತು. ಅದ್ವೈತು, ಚಿನ್ನಮ್ಮ ಏನಂತ ಮಾತಾಡ್ತಿದ್ಯಾ? ನಾನು ಸುಮ್ಮನಿದ್ದೆ ಅಂದ ಮಾತ್ರಕ್ಕೆ ನಾನು ನಿನ್ನ ಪ್ರೀತಿಯಿಂದ ನೋಡ್ಕೊಂಡಿಲ್ಲ ಅಂತನಾ? ನಾನು ಯಾವತ್ತೂ ನಿನ್ನ ಹಗುರವಾಗಿ ನೋಡ್ಕೊಂಡಿಲ್ಲ ಕಣೋ. ಯಾಕೀಗೆಲ್ಲ ಮಾತಾಡಿ ನೋವು ಮಾಡ್ತೀಯಾ ಎಂದ ಕಣ್ತುಂಬಿ. ಧರಿತ್ರಿ, ನಾನು ಮಾತಾಡಲೇಬೇಕು. ಇರೋದನ್ನು ಇದ್ದ ಹಾಗೆ ಹೇಳ್ತಿದ್ದೀನಿ, ಕೇಳ್ಕೊಳ್ಳಿ. ಇಲ್ಲ ಕೇಳೋಕ್ಕಾಗಲ್ಲ ಅಂದರೆ ಇಲ್ಲಿಂದ ಹೋಗಿ. ಯಾಕಂದರೆ ಅಷ್ಟು ರಾತ್ರಿಲಿ ನಾನೊಬ್ಬಳೇ ಮಗು ಎತ್ಕೊಂಡು ನಡ್ಕೊಂಡು ಬರುವಾಗ ಹೆದರಿಕೆಗಿಂತ ನೋವು ಕಾಣ್ತಿತ್ತು ಗೊತ್ತಾ? ಯಾರೂ ಗೊತ್ತಿಲ್ಲ ಹೇಗಿರಬೇಕು ನಾನು. ಯಾವತ್ತೂ ಮನೆಯವರ ಜೊತೆನೇ ಇರುತ್ತಿದ್ದವಳು ಈಗ ಒಬ್ಬಳೆ ಇಡೀ ಜಗತ್ತನ್ನು ಎದುರಿಸ್ಬೇಕು. ಹೇಗಿರುತ್ತೆ ಅಂತ ಗೊತ್ತಾ? ಹುಡುಗ ಆದರೆ ಫುಟ್ಪಾತ್ನಲ್ಲಿ ಮಲಗಿದ್ರು ನಡೆಯುತ್ತೆ, ಬಟ್ ಹುಡುಗಿರು ಅವರು ಹೇಗಿರ್ತಾರೆ? ನಾನು ಇಲ್ಲಿಗೆ ಬಂದು ಇಷ್ಟರ ಮಟ್ಟಿಗೆ ಬೆಳೆಯೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಾ? ಅದಕ್ಕೆಲ್ಲ ಕಾರಣ ಯಾರು? ನೀವು. ನೀವು ಅವತ್ತೇ ನಿಮ್ಮಮ್ಮನಿಗೆ ಬುದ್ಧಿ ಹೇಳಬೇಕಿತ್ತು. ನಾವು ನಮ್ಮ ತವರು ಮನೆ, ನಮ್ಮವರನ್ನು ಎಲ್ಲರನ್ನೂ ಬಿಟ್ಟು ಬಂದು ನಿಮಗೆ ನಿಮ್ಮ ಮನೆಯವರಿಗೆ ಹೊಂದ್ಕೊಳ್ತೀವಿ. ಆದರೆ ನೀವು ನಮಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ವಾ? ನನಗೆ ಅಲ್ಲಿ ಪರಿವೆನೇ ಗೊತ್ತಿಲ್ಲ. ಹಾಗೋ ಹೀಗೋ ಒಮ್ಮೆ ಟಿ ವಿನಲ್ಲಿ ನೋಡ್ತಿದ್ದು ಬಿಟ್ಟರೆ ಅಷ್ಟಾಗಿ ನನಗೆ ಏನೂ ಗೊತ್ತಿಲ್ಲ. ನಿಮ್ಮಮ್ಮ ಏನು ಹುಟ್ಟಾಗಲೇ ಕಲಿತು ಬಂದಿದ್ರ ಎಲ್ಲ? ನಾನು ಅವ್ರಿಗೂ ಬೇರೆಯವರು ಹೇಳಿಕೊಟ್ಟಿದ್ದಕ್ಕೆ ಅಲ್ವಾ ಅವರು ಕಲ್ತಿದ್ದಿದ್ದು. ನಾನು ಕೂಡ ಕಲಿವೆ, ಸ್ವಲ್ಪ ಸಮಯ ಹಿಡಿಯೋದು. ಬಟ್ ನಿಮ್ಮಮ್ಮ ಬಂದವ್ರ ಮುಂದೆ ಎಷ್ಟು ಅವಮಾನ ಮಾಡೋರು ಗೊತ್ತಾ? ನಾನು ಅವರನ್ನು ಅಡಕಿಸಿ ಮಾತಾಡೋಕ್ಕೆ ತುಂಬ ವಿಷಯ ಇದೆ. ಪ್ರತಿದಿನ ಸ್ನಾನ ಮಾಡಲ್ಲ, ಕ್ಲೀನ್ ಇಲ್ಲ, ಸ್ವಲ್ಪನೂ ಸಂಸ್ಕಾರ ಇಲ್ಲ, ಕಾಳಜಿ ಅಂತೂ ಮೊದಲೇ ಇಲ್ಲ. ಹಾಗೆ ಹೇಳೋಕೋದ್ರೆ ತುಂಬ ಇದೆ. ಆದರೂ ನಾನೆಲ್ಲೂ ಆ ಥರ ಮಾಡಲಿಲ್ಲ. ಅಷ್ಟಿದ್ರೂ ಕೋಪ ಎಷ್ಟಿದೆ ಗೊತ್ತಾ ನಿಮ್ಮ ಅಮ್ಮನಿಗೆ? ನಮ್ಮ ಮನೆಯವ್ರ ಬಗ್ಗೆ ಮಾತಾಡ್ತಾರೆ, ಆದರೂ ಸಹಿಸ್ಕೊಂಡೆ. ಯಾಕೆ? ನಿಮಗೋಸ್ಕರ, ನಿಮ್ಮ ಮೇಲಿನ ಪ್ರೀತಿಗೋಸ್ಕರ. ತಾಳ್ಮೆಗೂ ಒಂದು ಮಿತಿ ಇರುತ್ತೆ ಎಂದಳು. ಅವಳ ಗಂಟಲು ದುಃಖದಲ್ಲಿ ಹುಬ್ಬಿತ್ತು. ಎಂದಿನಂತೆ ಸಂಚಿಕೆ ಮುಂದುವರಿಯೋದು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.